covid ಕಂಟ್ರೋಲ್ಗೆ ರಿಲೀಸ್ ಆಗಿದೆ ಇದೀಗ ಗೈಡ್ಲೈನ್ಸ್ ಅನ್ನೋದು ಗೊತ್ತಾಗ್ತಾ ಇದೆ. ಖಾಸಗಿ ಶಾಲೆಗಳಿಗೆ ಮಾರ್ಗಸೂಚಿಯನ್ನ ರಿಲೀಸ್ ಮಾಡಲಾಗಿದೆ. ರಿಲೀಸ್ ಮಾಡಿದೆ ಫನಾ. ಫನಾ ಪ್ರೈವೇಟ್ ಹಾಸ್ಪಿಟಲ್ಸ್ ಮತ್ತು ನರ್ಸಿಂಗ್ ಹೋಮ್ಸ್ ಅಸೋಸಿಯೇಷನ್ ಸೋಂಕು ಕಂಟ್ರೋಲ್ಗೆ ಸರ್ವಸನ್ನದ್ಧವಾಗಿರೋದಕ್ಕೆ ಸೂಚನೆಯನ್ನ ಕೊಡಲಾಗ್ತಾ ಇದೆ. ಎಲ್ಲ ಖಾಸಗಿ ಆಸ್ಪತ್ರೆಗಳು ಮಾರ್ಗಸೂಚಿಯನ್ನ ಪಾಲಿಸುವುದಕ್ಕೆ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಗೈಡ್ಲೈನ್ಸ್ ಅನ್ನ ಬಿಡುಗಡೆ ಮಾಡಿದೆ ಫನಾ. ರಾಜ್ಯದಲ್ಲಿ ಕೋವಿಡ್-19 ವೈರಸ್ನಿಂದ ಓರ್ವ ವ್ಯಕ್ತಿ ಈಗಾಗಲೇ ಸಾವನ್ನಪ್ಪಿದ್ದಾರೆ. ಸೊ ಆರೋಗ್ಯ ಇಲಾಖೆ ಕೂಡ ಅಲರ್ಟ್ ಆಗಿದೆ. ಸದ್ಯ covid ಟೆಸ್ಟ್ ಏರಿಕೆ ಮಾಡುವಂತೆ ಆರೋಗ್ಯ ಇಲಾಖೆ ಕೂಡ ಸೂಚನೆಯನ್ನ ಕೊಟ್ಟಿದೆ. ಈ ನಡುವೆ ಖಾಸಗಿ ಆಸ್ಪತ್ರೆಗಳಿಗೂ ಕೂಡ ಹೊಸ ಮಾರ್ಗಸೂಚಿ ಬಿಡುಗಡೆ ಮಾಡಲಾಗಿದೆ. ಫನಾ ಹೊಸ ಗೈಡ್ಲೈನ್ಸ್ ಅನ್ನ ಬಿಡುಗಡೆ ಮಾಡಿದೆ. ನೋಡಿ, ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ, ಖಾಸಗಿ ಆಸ್ಪತ್ರೆಗಳಿಗೆ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದ್ದು ಫನಾ ಇಂದ ಗೈಡ್ಲೈನ್ಸ್ ಬಿಡುಗಡೆ ಮಾಡಲಾಗಿದೆ. ಆಸ್ಪತ್ರೆಗಳಲ್ಲಿ ಯಾವ್ಯಾವ ರೀತಿ ತಯಾರಿ ಮಾಡ್ಕೊಳ್ಬೇಕು, ಎಷ್ಟೆಷ್ಟು ಬೆಡ್ಗಳನ್ನ ರಿಸರ್ವ್ ಮಾಡ್ಕೊಳ್ಬೇಕು, ಮತ್ತೆ ರೋಗಿಗಳ ಪರಿಶೀಲನೆ ಯಾವ ರೀತಿಯಾಗಿ ಆಗ್ಬೇಕು, ಮತ್ತೆ ಮಾಸ್ಕ್ ಬಳಕೆ, ಇದೆಲ್ಲದರ ಕುರಿತು ಪರಿಶೀಲನೆ ಮಾಡೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದೆ ಫನಾ. ಆಸ್ಪತ್ರೆಗೆ ಬಂದವರೆಲ್ಲರಿಗೂ ಕೂಡ ಟೆಸ್ಟಿಂಗ್ ಅನ್ನ ಮಾಡ್ಬೇಕಾ ಬೇಡ್ವಾ ಅನ್ನೋದರ ಕುರಿತು ಕೂಡ ಗೈಡ್ಲೈನ್ಸ್ ಬಿಡುಗಡೆ ಮಾಡಿದೆ. ಐಸಿಎಂಆರ್ ಮತ್ತು ಸರ್ಕಾರದ ಪ್ರೋಟೋಕಾಲ್ಗಳನ್ನ ಅನುಸರಿಸೋದು, ರೋಗ ಲಕ್ಷಣವಿರುವಂತಹ ವ್ಯಕ್ತಿಗಳ ಪರೀಕ್ಷೆಗೆ ಆದ್ಯತೆಯನ್ನ ನೀಡಬೇಕು. ಜೊತೆ ಜೊತೆಗೆ ಕೋವಿಡ್-19 ಪ್ರಕರಣಗಳ ಬಗ್ಗೆ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ವರದಿ ಮಾಡೋದು ಕಡ್ಡಾಯ, ಮತ್ತೆ ನಿಖರವಾದಂತಹ ಡೇಟಾವನ್ನ ಕಡ್ಡಾಯವಾಗಿ ಅಪ್ಲೋಡ್ ಮಾಡೋದು, ಸಾಕಷ್ಟು ಅಗತ್ಯ ಔಷಧಗಳ ದಾಸ್ತಾನುಗಳನ್ನ ಕಾಪಾಡಿಕೊಳ್ಬೇಕು, ಆಮ್ಲಜನಕ ಮತ್ತು ಸಂಬಂಧಿತ ಮೂಲ ಸೌಕರ್ಯಗಳ ಸ್ಥಿರ ಪೂರೈಕೆಯನ್ನ ಖಚಿತಗೊಳಿಸಬೇಕು ಅಂತ ಕೂಡ ಫನಾ ಹೇಳ್ತಾ ಇದೆ. ಆಮ್ಲಜನಕ ಮತ್ತು ಪಿಪಿಇ ಕಿಟ್ಗಳ ಬಫರ್ ಸ್ಟಾಕ್ಗಳನ್ನ ಇಟ್ಕೊಳ್ಳಿ, ಪಿಪಿಇಯ ಸರಿಯಾದ ಬಳಕೆ ಮತ್ತೆ ವಿಲೇವಾರಿ ಮತ್ತು ಸಂರಕ್ಷಣೆಯಲ್ಲಿ ಸಿಬ್ಬಂದಿಗೆ ತರಬೇತಿಯನ್ನ ನೀಡಬೇಕು. ಸಿಬ್ಬಂದಿ ಮತ್ತೆ ರೋಗಿಗಳು ಮತ್ತು ರೋಗಿಯ ಸಂಬಂಧಿಕರಿಗೆ ಮಾಸ್ಕ್ ಬಳಕೆಯನ್ನ ಮಾಡೋದೇನಿದೆ ಅದನ್ನ ಕಡ್ಡಾಯಗೊಳಿಸೋದು, ಮತ್ತೆ ಪೋಸ್ಟರ್ಗಳ ಮೂಲಕ ಸೋಂಕಿನ ಬಗ್ಗೆ ಮಾಹಿತಿಯನ್ನ ನೀಡಬೇಕು ಅಂತ ಫನಾ ಹೇಳಿದೆ.